ಏನ್ ಹೇಳ್ದಪ್ಪ ಪ್ರಕಾಶ? ನಾವು ದಂಡು ಪಿಂಡಗಳ ಅಂದ್ರೆ ನಿಮ್ ಪ್ರಕಾರ ಹೊರಗಡೆ ಕೆಲಸ ಮಾಡಕ್ ಹೋಗೋದು ದೊಡ್ಡಸ್ತಿಕೆ ಅಂತ ಅನ್ಕೊಂಡಿರಿ. ಮನೆ ಕೆಲಸ ಮಾಡೋರು ನಮ್ಮಂತವ್ರಿಗೆ ಯಾವ ಬೆಲೆನೂ ಇಲ್ಲೇನೋ? ನಾವು ಮಾಡೋ ಕೆಲಸ ಒಂದ ಎರಡ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೊರಗಡೆ ಅಂಗಡಿ ಕಸ ಗುಡಿಸಿ, ನೀರ್ ಹಾಕಿ, ರಂಗೋಲಿ ಹಾಕಿ, ಅಡಿಗೆ ಮನೆಗೆ ಬಂದು ಒಲಿ ಸಾರಿಸಿ, ನೆಲ ಸಾರಿಸಿ, ನಾಷ್ಟ ಮಾಡಿ, ಮತ್ತೆ ನಿಮಗೆಲ್ಲ ಮಧ್ಯಾಹ್ನ ಊಟಕ್ಕೆ ಡಬ್ಬಿ ಕೊಟ್ಟು ಕಳಿಸಿ, ಆಮೇಲೆ ನಾನು ಜಳಕ ಮಾಡಿ ಪೂಜೆ ಮಾಡಿ ಒಂದು ತಿನ್ನುವಷ್ಟೊತ್ತಿಗೆ ಮಧ್ಯಾಹ್ನ ಹೋಗಿರುತ್ತೋ. ಆಮೇಲೆ ಮತ್ತೆ ಅರ್ಬಿ ತೊಳೆಯೋದು, ಮತ್ತೆ ಅವು ಮಡಚಿಡೋದು, ಮನೆ ಕ್ಲೀನ್ ಮಾಡೋದು, ಅದು ಇದು ಮಾಡೋಷ್ಟೊತ್ತಿಗೆ ಮತ್ತೆ ಸಂಜೆ ಹೋಗಿರುತ್ತೆ. ಅಷ್ಟೊತ್ತಿಗೆ ಮತ್ತೆ ನೀವು ಬರ್ತೀರಿ. ನೀವು ಬಂದ್ರೆ ಅಂತ ಮತ್ತೆ ಚಾ ಮಾಡು, ನಿಮ್ಗೆ ನಾಷ್ಟ ಮಾಡು, ಮತ್ತೆ ರಾತ್ರಿ ಅಡಿಗೆ ಮಾಡು. ಆಮೇಲೆ ನೀವು ಬಂದು ಏನ್ ಮಾಡ್ತೀರಿ? ಸುಸ್ತಾಗೈತೆ ಅಂತ ಮಲ್ಕೊಂಡ್ಬಿಡ್ತೀರಿ. ಆದ್ರೆ ನಾವೇನ ಹಂಗೆ ಮಲ್ಕೋತೀವೇನೋ? ನೀವು ಬಂದಿದ್ದಕ್ಕ ಪಾಪ ಹೊರಗಡೆ ದುಡಿದು ಕಷ್ಟಪಟ್ಟು ಬಂದಾರ, ಸುಸ್ತಾಗ್ಯಾರ ಅಂತಂದು ಕುಂತಲ್ಲೇ ಚಾ ಕೊಡ್ತೀನಿ, ಕುಂತಲ್ಲೇ ನಾಷ್ಟ ಮಾಡಕ್ ಕೊಡ್ತೀನಿ. ಬೆಳಿಗ್ಗೆಯಿಂದ ಸಂಜೆ ತನಕ ಗಾಣದ ದುಡ್ದಂಗ ನಾವು ದುಡಿತೀವಿ. ಯಾವತ್ತಾದ್ರೂ ನಿಮ್ಮನ್ನ ನಾವು ಮಾಡಿದ ಕೆಲ್ಸಕ್ಕೆ ಪಗಾರ ಕೊಡ್ರಿ ಅಂತ ಕೇಳಿವೇನೋ? ಹೇಳ ಪ್ರಕಾಶ, ನೀವಿಬ್ರು ಎಷ್ಟೇ ಮಾತಾಡಿದ್ರು ಏನೇ ಹೇಳಿದ್ರು ನೀವು ನಮ್ಮ ಮಕ್ಕಳಲ್ಲ ಅಂತ ಆ ನೋವನ್ನ ನುಂಗ್ಕೊಂಡು ನಾವು ಸುಮ್ಮನೆ ಆಗ್ಬಿಡ್ತೀವಿ. ನಿಮಗೆ ಏನು ಹೇಳೋದಿಲ್ಲ. ಆದ್ರೂ ಇವತ್ತು ನೀನ್ ಹೇಗ್ ಮಾತಾಡ್ತಿದ್ಯಲ್ಲ ಪ್ರಕಾಶ, ಹಿಂಗ್ ಮಾತಾಡಕ್ ನಿನಗ್ ಮನಸ್ಸಾದ್ರೆ ಹೇಗ್ ಬಂತು?
ರೀ, ಇವ್ರು ಚಾಲು ಆತು ಗೊಳ್ಳ ಪುರಾಣ. ನಂಗ ಕೆಲ್ಸಕ್ಕೆ ಹೊತ್ತಾಗ್ತೈತಿ, ನೀವ್ ಬರ್ತೀರೇನಿಲ್ರಿ? ನಾನಂತೂ ಹೋಗ್ತೇನೆ ನೋಡ್ರಿ.
ನಾ ಬರ್ತೇನೆ ಇಡ್ಲಿಪ್ಪ. ಹಿಂಗತ್ತ ಮನೆಗೆ ಅರೆಸ್ಟ್ ಹಚ್ಚಿರ್ತಾರ ಇವ್ರ. ಯಾವಾಗ ಹಾಳಾಗ ಹೋಗವ ಏನು.
ಗಂಗಾ, ಹೋಗ್ಬಿಡ, ಸಣ್ಣ ಹುಡುಗರು ಮುಂದೆ ಸುಧಾರಿಸ್ಕೊಂತಾರ, ಸಮಾಧಾನ ಮಾಡ್ಕೊ.
ಪ್ರಕಾಶ್ ಇದ್ರ ಸಿಗುದಿಲ್ಲ, ನಮ್ ದೋಸ್ತ ಪ್ರಕಾಶ್ ಇದ್ರ ಅವ್ರ ಅಣ್ಣಾರ್ ಇದ್ರ ಏನಾದ್ರು ಸಿಗ್ತೈತಿ. ಹೆಂಗ್ ಮಾಡೋಣ?
ಇರ್ಬಾ, ಕೇಳೋದಪ್ಪ, ಮತ್ತೆ ಏನ್ ಮಾಡಕ್ ಬರಂಗಿಲ್ಲ ನೋಡುದ.
ಅಣ್ಣಾರ ನಮಸ್ಕಾರ ಅಣ್ಣಾರ.
ಅಣ್ಣಾರ
ನಮಸ್ತೆ ರೀ. ಮತ್ತ ಏನ್ ದೂರ ಬಂದ್ರಿ, ಏನಂತೀರಿ?
ಏನಿಲ್ರಿ, ಉಸ್ರು ಗೆಳೆಯರ್ ಕೂಡ್ಕೊಂಡು ಓಣ್ಯಾಗ ಒಂದ್ ಗಣಪತಿ ಇಡ್ಬೇಕಂತ ಮಾಡೀವ್ರಿ. ಅಲ್ಲಿ ಓಣ್ಯಾಗ ಎಲ್ಲರಿಗೂ ಪ್ರಸಾದ ಹಚ್ಬೇಕಂತೇಳಿ ನಾವು ನಿಮ್ಮ ಕಡೆ ಪಟ್ಟಿಗೆ ಬಂದಿದ್ದೀವಿ.
ಬಹಳ ಪುಣ್ಯದ ಕೆಲಸ, ಚಲೋ ಕೆಲಸ ಮಾಡಕತ್ತೀರಿ. ಆತ ಬಟ್ಟೆ ಅಂದ್ರೆ ಏನು, ಒಂದ್ ಕೆಲಸ ಮಾಡೋಣ, ಒಂದ್ 4 ಪ್ಯಾಕೆಟ್ ಅಕ್ಕಿ ಕೊಡ್ಸ್ಬಿಡೋಣ ನಾವು.
ನೀವ್ ಹೆಂಗ್ ಅಂತೀರ ನೀವು ಭಕ್ತಿರಿ ಅದು.
ಅದ ಪ್ರಸಾದ ಮಾಡ್ಬೇಕಾಗತ್ತಲ್ಲ.
ಹ್ಞೂ ಬರ್ಕೊಂಡ್ಬಿಡ್ರಿ.
ಹಾ, ಬರ್ಕೊಂಬಿಡ್ರಿ 4 ಪ್ಯಾಕೆಟ್ ಅಕ್ಕಿ.
4 ಪ್ಯಾಕೆಟ್ ಹಾಕಿತ್ತು.
ಹಾ, ಹಂಗೇನ್ರ ಕಡಿಮೆ ಬಿತ್ತು ಅಂತಂದ್ರ ಮತ್ ಬರ್ರಿ, ಆ ಹುಡುಗರು ಕಳಿಸ್ಬಿಡ್ರಿ, ನಾ ಅಕ್ಕಿ ಹೇಳಿ ಕಳಿಸ್ಬಿಡ್ತೇನೆ.
ಹ್ಞೂ ಆಯ್ತು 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 ಹ್ಞೂ ಆಯ್ತು.
ಹಾ ಹಾ, ಗಣೇಶನ ಹೊರಸ್ಬಿಡ್ರಿ, ಊರಿಗೆಲ್ಲ ಒಳ್ಳೇದಾಕತಿ. ಹಾ,
ಅಷ್ಟ ಮಾಡ್ತೈತೆ ತಗೋರಿ.
ಹೌದಲ್ಲ?
ಹೌದ್ರಿ, ಬರಬ್ಬರಿ ಹೇಳ್ತೀರಿ ನೀವು.
ಹಾ
ನೋಡ್ರಿಪ್ಪ, ಎಲ್ಲಾರ್ ಕಡೆ ಪಟ್ಟಿ ಎತ್ತಿ ಆ ಮಂಗ್ಯಗಳನ್ನ ಕರ್ಸಿ ಅವ್ರನ್ನೂ ಕುಣಿಸಿ, ನೀವು ಕುಣಿಬ್ಯಾಡ್ರಿ, ಪಟಾಕಿ ಹಚ್ಚಬ್ಯಾಡ್ರಿ, ಆರಾಮಾಗಿ ಪೂಜೆ ನೆಮ್ಮದಿಯಿಂದ ಪೂಜೆ ಮಾಡ್ರಿ.
ಹ್ಞೂ
ಆಮೇಲೆ ಎಲ್ರಿಗೂ ಪ್ರಸಾದ ಕಡಿಮೆ ಬೀಳಂಗ್ ಮಾಡ್ರಿ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ತಗೋರಿ, ಹಂಗ ಆಯ್ತು ತಗೋರಿ, ಬರ್ತೇವೆ ತಗೋರಿ, ಬರ್ತೇವೆ ತಗೋರಿ.
ಹಂಗೇನ್ರ ಬೇಕು ಅಂದ್ರೆ ಮತ್ ಬರ್ರಿ.
ಬರ್ತೇವೆ.
ಹಾ, ಹೌದು.
ರೀ, ಬ್ಯಾಗ್ ರೆಡಿ ಮಾಡಿದ್ರೇನ? ಜಲ್ದಿ ಬರ್ರಿ, ಬಸ್ಸಿಗೆ ಹೊತ್ತಾಕೈತಿ. ನಿಮಗಂತೂ ಗಾಡಿ ಓಡ್ಸಕ್ ಬರಂಗಿಲ್ಲ. ನಾ ಓಡಿಸ್ಕೊಂಡ್ ಹೋಗ್ಬೇಕಂತಂದ್ರ ನಂಗೆ ಬ್ಯಾಲೆನ್ಸ್ ಆಗುದಿಲ್ಲ. ಹೆಂಗಿದ್ರು ಫ್ರೀ ಐತಿ ಬಸ್, ನೀವು ಜಲ್ದಿ ಬರ್ರಿ, ಹೋಗೋಣ.
ತಂಗಿ,
ಎಲ್ಲಿ ಹೊಂಟಿದೆ? ನಾನು ಅವ್ರವ್ರಿಗೆ ಹೊಂಟೇನಿ.
ಈಗ ಯಾಕ? ಏನ್ ಹಬ್ಬ ಇಲ್ಲ ಹುಣ್ಣಿಮಿಲ್ಲ? ಅಲ್ಲ, ಈ ಸರಿ ಹೋಗೋ ಪಾಳಿ ನಂದಿತ್ತು, ಆದ್ರೂ ಹಬ್ಬ ಅಂದ್ರೆ ನಾನು ಹೊಂಟಿಲ್ಲ. ನೀ ಯಾಕೆ ಹೊಂಟಿ ಈಗ?
ಅಲ್ರಿ ಮಾವಾರ, ನಮ್ ವಯಸ್ಸಾಗ ನೀವು ಅಡ್ಡಾಡಿರಿಲ್ರಿ, ನಾವ್ ಒಂದ್ ಸ್ವಲ್ಪ ಅಡ್ಡಾಡ್ ಬರ್ತೀವಿ.
ಅಲ್ಲವ, ನೀನು ತವ್ರ ಮನೆಗೆ ಹೋಗಕ ನಾ ಏನ್ ಬೇಡ ನಂಗಿಲ್ಲ, ಆದ್ರೆ ಹಬ್ಬ ಬಂದೈತಿ, ಅದು ಅಲ್ದ ಗಣಪತಿ ಹಬ್ಬ, ಶ್ರೇಷ್ಠವಾದ ಹಬ್ಬ. ಇಂಥ ಟೈಮ್ದಾಗ ಹಬ್ಬ ಮಾಡೋದು ಬಿಟ್ಕೊಟ್ಟು ನೀ ತವ್ರ ಮನೆಗೆ ಹೋಗಿ ಕೂತ್ರ ಹೆಂಗವ? ಪೂಜಾ ಅಂತ ನಿಮ್ಮಂತ ಸಣ್ಣರಿಲ್ಲ ಹೆಂಗವ?
ಕೇಳಿ ಇವ್ರ ಮಾತ ಹಂಗ ಇವ್ರ ಹೇಳಿದ್ ಕೇಳ್ಕೊಂತ ಇಲ್ಲೇ ಕುಂತ್ ಬಿಡೋದು, ಚಾಕ್ರಿ ಮಾಡ್ಕೊಂತ. ನಡಿ ಹೋಗೋ ಟೈಮ್ ಆಗೈತೆ.
ಅಲ್ಲೋ ಪ್ರಕಾಶ, ಅಷ್ಟಕ್ಕೆ ಯಾಕೆ ಸಿಟ್ ಮಾಡ್ಕೊಂತಿ? ಊರಿಗೆ ಹೋಗಾಗಿದ್ರ ಹೋಗಿನಪ್ಪ, ನಾ ಏನು ಬೇಡ ಅನ್ನಕತ್ತಿಲ್ಲ. ಆದ್ರೆ ಊರಾಗ ಸಾರ್ವಜನಿಕ ಗಣಪತಿ ಇಟ್ಟಾಕತ್ತಾರ, ಹುಡುಗರು ಪಟ್ಟಿಗೆ ಬಂದಿದ್ರ, ನಾ ಅವ್ರಿಗೆ 4 ಪ್ಯಾಕೆಟ್ ಅಕ್ಕಿ ಕೊಡಿಸ್ತೀನಿ ಅಂದೆ. ಈಗ ನೀನು 4 ಪ್ಯಾಕೆಟ್ ಅಕ್ಕಿ ಏನ ತಂದಿಲ್ಲ, ಇಲ್ಲ ಅಂತದಕ್ಕೆ ಅದಕ್ಕೆ ಏನ್ ಬೇಕೋ ಅದಕ್ಕೆ ರೊಕ್ಕ ಕೊಟ್ಬಿಡ, ನಾ ಅವ್ರಿಗೆ ಕೊಟ್ಬಿಡ್ತೀನಿ.
ರೊಕ್ಕ ಯಾರನ್ನ ಕೇಳಿ ಮಾತು ಕೊಟ್ರಿ ಅವ್ರಿಗೆ? ರೊಕ್ಕ ಏನ್ ಮ್ಯಾಗಿನ ಉದುರ್ತಾವ ಇಲ್ಲ?
ಅಲ್ಲೋ, ದೇವರ ಕೆಲಸ ಪ್ರಕಾಶ, ಹಾಗೆಲ್ಲ ಅನ್ಬಾರ್ದ, ಕೊಡ್ಬೇಕಾಗತ್ತು.
ಇರ್ಬೋದು. ನಿನ್ ಕಡೆ ಏನ್ ರೊಕ್ಕ ಅದಾವನ?
ನನ್ ಕಡೆ ಅಂತೂ 1 ರೂಪಾಯಿ ಇಲ್ಲ ರೀ.
ಕೊಟ್ಟು ಕೊಟ್ಟು ಅಲ್ಲಿ ಲಕ್ಷಣ ಇದೆ ನಾವು.
ರೀ, ಇವ್ರಿಗೇನು ಕೇಳಾಕ್ ಹೋಗ್ಬೇಡ್ರಿ. 4 ಪ್ಯಾಕೆಟ್ ಅಕ್ಕಿ ಕೊಡಿಸ್ತೀನಿ ಅಂತ ಹೇಳಿರಲ್ಲ, ನಾವ್ ಹೆಂಗಾರ ವ್ಯವಸ್ಥೆ ಮಾಡೋಣ, ಹೋಗ್ರಿ ನೀವು.
ಏ ಬಾಬಾ ಹೋಗುಣ, ಹಬ್ಬ ಅನ್ನಂಗಿಲ್ಲ, ಒಡೆ ಅನ್ನಂಗಿಲ್ಲ, ಹಂಗ ಅದು ಕೂಡ ಇದು ಕೂಡ ಹಂಗ ಶುರು ಬಿಡ್ತಾರ. ನಡಿ ನಡಿ.
ಏ ಅಲ್ವಾ,
ರೀ ಸುಮ್ಮನೆ ಹೋಗ್ರಿ.
ಏ ಬಾಬಾ ಸುಮ್ಮ.
ಅಲ್ಲ ಗಂಗಾ, ಅಕ್ಕಿ ಕೊಡ್ತೇನೆ ಅಂತ ಹೇಳ್ಬಿಟ್ಟೆ, ಹೆಂಗ್ ಮಾಡುದು ಈಗ?
ಯಾಕೆ ಚಿಂತೆ ಮಾಡ್ತೀರಿ? ಕೊಡೋರು ಇವ್ರೊಬ್ರೇ ಅನ್ರಿ, ಕೊಡೋ ಅವ ಅದಾರ ನೋಡ್ರಿ ಅಲ್ಲಿ. ಆ ದೇವ್ರು ಅವ್ ನಮ್ ಕೈ ಬಿಡಂಗಿಲ್ಲ.
ಹಂಗಂತಿ?
ರೀ. ರೀ,
ಗಂಗಾ,
ಚಾ ತಗೋಳ್ರಿ. ಯಾಕ, ಏನಾಗೈತಿ ನಿಮ್ಗ? ಹಿಂಗ್ ಚಿಂತೆ ಮಾಡ್ಕೊಂತ ಕುಂತೀರಿ?
ಏನಿಲ್ಲ ಗಂಗಾ, ಮನುಷ್ಯನ ಜೀವನ ಎಷ್ಟು ವಿಚಿತ್ರ ಅಲ್ಲ. ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಬೇಕು. ಅದೊಂದಿಲ್ಲ ಅಂತಂದ್ರೆ ಮನುಷ್ಯನ ಭಾವ ಭಾವನೆಗಳಿಗೆ ಬೆಲೆನೇ ಇಲ್ದಂಗೆ ಆಗೈತಿ. ಗಂಗಾ, ಕಾಲ ಎಷ್ಟು ಬದ್ಲಿ ಆತಲ್ಲ.
ಕಾಲ ಬದ್ಲಾಗೈತಿ ಹೋಗ್ರಿ. ಏನ್ ಹೇಳಾಕತ್ತೀರಿ ನೀವು? ಸೂರ್ಯ ಚಂದ್ರ ದಿಕ್ಕಿನಾರ ಬದ್ಲಾಸ್ರನ? ಇಲ್ಲ. ಗಾಳಿ ನೀರು ಬೆಳಕು ಮೊದ್ಲು ಹೆಂಗ ನಮ್ಗೆ ಬರ್ತಿತ್ತಲ್ಲ, ಈಗಲೂ ಹಂಗ ಬರಾಕತೈತಲ್ಲ. ಅಷ್ಟಕ್ಕೂ ಏನಾಗೈತಿ ನಿಮ್ಗ? ಯಾಕೆ ಹಿಂಗ ಅರ ಬಡ್ದ್ರ ಕುಂತೀರಿ? ಯಾರಿಗೆ ಬದ್ಲಾಗ್ಯಾರ? ನಾನೇನು ಬದ್ಲಾಗಿನೇನ್ ಮತ್ತ?
ಹಂಗಲ್ಲ ಗಂಗಾ, ಈಗ ಊರಾಗ ಏನಾರ ಜಾತ್ರೆ ಉತ್ಸವ ನಡೀತಾವಲ್ಲ, ಊರ್ ಮಂದಿ ಸಹಕಾರಕ್ಕೆ ಬರ್ತಾರ ನಮ್ಮ ಮನೆಗೆ. ಪ್ರತಿ ವರ್ಷ ನಮ್ಮ ಹತ್ರ ಏನೈತೆ ಅದನ್ನ ಕೊಟ್ಟು ಕಳಿಸ್ತಿದ್ವಿ. ಪ್ರತಿ ವರ್ಷ ಕೇಳ್ದಂಗ ಈ ವರ್ಷ ಕೇಳಕ್ ಬಂದ್ರು. ಆದ್ರೆ ಏನ್ ಮಾಡ್ಲಿ, ನಮ್ಮ ಹತ್ರ ಏನಿಲ್ಲ ಅಂದ್ರೂ ತಮ್ಮನ ಮೇಲೆ ನಮಗೆ ಇಟ್ಟು ಹುಮ್ಮಸ್ಸಿನಿಂದ ಇನ್ನೂ ಎರಡು ಚೀಲ ಹೆಚ್ಚಿಗೆ ಕೊಡ್ತೇನೆ ಅಂತ ಹೇಳ್ಬಿಟ್ಟೆ. ಆದ್ರೆ ತಮ್ಮ ಎಲ್ಲ ಗೊತ್ತಿದ್ರು ಗೊತ್ತಿಲ್ಲದವನಂಗ ಹೆಂಡತಿ ಕರ್ಕೊಂಡು ಮನೆ ಬಿಟ್ಟು ಹೋಗ್ಬಿಟ್ಟ. ಬೆಳಗಾದ್ರೆ ಅವ್ರು ಕೇಳಕ್ ಬರ್ತಾರ, ಏನ್ ಕೊಡ್ಲಿ, ಹೆಂಗ್ ಮಾಡ್ಲಿ, ಏನ್ ಮಾಡ್ಬೇಕಂತ ಗೊತ್ತಾಗೋದು.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಹೆಂಗೂ ನಾನು ಮಹಿಳಾ ಸಂಘದಾಗದೀನಿ, ಅದ್ರಾಗ ನಾವು ಒಂದ್ 10-15 ಮಂದಿ ಇದ್ದೀವಿ. ಅವ್ರಿಗೆ ಇರೋ ವಿಚಾರ ಹೇಳ್ತೀನಿ. ಈ ಸಲ ನಂಗೆ ಸ್ವಲ್ಪ ತ್ರಾಸ ಐತಿ, ರೊಕ್ಕ ಬೇಕಂತ ಹೇಳ್ತೀನಿ, ಕೊಟ್ಟ ಕೊಡ್ತಾರ. ನಿಮ್ಗೆ ಎಷ್ಟು ರೊಕ್ಕ ಬೇಕು ಹೇಳ್ರಿ, ಹೋಗಿ ತಗೊಂಬರ್ತೀನಿ.
ಬ್ಯಾಡ ಗಂಗಾ, ನೀ ಹೋಗಿ ನಾಲ್ಕು ಮಂದಿ ಹತ್ರ ಸಾಲ ಕೇಳೋದು, ಅದ್ರಾಗೂ ಹೆಣ್ಮಕ್ಳು ಬಾಯಾಗ ಮಾತಿಲ್ಲಂಗಿಲ್ಲ. ಬಾಯಿಂದ ಬಾಯಿಗೆ ಸುದ್ದಿ ಹೋಗತಿ, ಊರಿಗೆ ಗೊತ್ತಾಕತಿ. ಅವಾಗ ಏನಾಕತಿ, ತಮ್ಮ ದುಡಿತನ ಅಣ್ಣ ಸಾಲ ಮಾಡ್ಕೊಂತ ಹೊಂಟ ಅಂತ ಆಕತಿ. ತಮ್ಮಂದು ಮರ್ಯಾದಕತಿ, ಹಂಗ ಮನ್ತನ ಮರ್ಯಾದಕತಿ. ಇದೇನು ಬೇಡ ಬಿಡು.
ಅಲ್ರಿ, ನಾನು ಸಂಘಕ್ಕೆ ಹೋಗಿ ರೊಕ್ಕ ತಗೊಂಬರ್ತೀನಂದ್ರ ಅದಕ್ಕೂ ಬೇಡ ಅನ್ನಕತ್ತೀರಿ. ನಿಮ್ಮಂತಕ್ಕೂ 1 ರೂಪಾಯಿ ಇಲ್ಲ. ಹಿಂಗಾದ್ರ ಈ ಕಷ್ಟಕ್ಕೆ ಪರಿಹಾರ ಹೆಂಗ ಅಂತ. ರೀ, ನಾ ನಿಮ್ಮಂತ್ಯಾಕ ಒಂದು ಮಾತು ಹೇಳ್ತೀನಿ, ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೋಬಾರ್ದು, ಭಯಕ್ಕೆ ಹೋಗ್ಬಾರ್ದು ಮತ್ತ.
ಇಲ್ಲ ಗಂಗಾ, ನಾ ಯಾಕೆ ಇಲ್ಲಿ ಹೇಳು, ಅದೇನು ಹೇಳು.
ರೀ, ನನ್ನ ಈ ಕಿವ್ಯಾನು ಕೊಡ್ತೀನಿ ರೀ, ಇದನ್ನ ಒತ್ತಿ ಇಟ್ಟು ನೀವು ಹೋಗಿ ಅಕ್ಕಿ ಚೀಲ ಕೊಡಿಸ್ಬರ್ರಿ.
ಗಂಗಾ, ಇಲ್ಲಿ ನೋಡು, ಬ್ಯಾಡ ತಡಿ, ಅಂಗಡಿಯಾಗ ಉದ್ರಿ ಕೇಳ್ತೀನಿ, 4 ಪ್ಯಾಕೆಟ್ ಅಕ್ಕಿ ತೊಗೊಂಬಂದು ಕೊಡ್ತೀನಿ, ಆಮೇಲೆ ಬಿಡ್ಸಿರತ್ತೆ. ಇಂಥ ಕೆಲಸ ಯಾವತ್ತೂ ಮಾಡಿಲ್ಲ. ಬೇಡ ಗಂಗಾ, ಬೇಡ.
ನನಗೆ ಗೊತ್ತೈತ್ರಿ ನೀವು ಇಂಥ ಕೆಲಸ ಯಾವಾಗೂ ಮಾಡಿಲ್ಲ ಅಂತ. ಈ ಜಗತ್ನಾಗ ಎಷ್ಟೋ ಮಂದಿ ತನ್ನ ಹೆಂಡ್ತಿನ ಹೊಡೆದು ಬಡ್ದು ತಾಳಿ ಕಿತ್ಕೊಂಡು ಹೋಗಿ ಅದನ್ನು ಒತ್ತಿ ಇಟ್ಟು ಸೇರೆ ಕುಡಿದು ಬರ್ತಾರ. ಇನ್ನು ಕೆಲವು ಮಂದಿ ಕೈಯಾಗಿನ ಬಳಿ ಕಿತ್ಕೊಂಡು ಹೋಗಿ ಅದನ್ನು ಒತ್ತಿ ಇಟ್ಟು ಇಸ್ಪೇಟ್ ಆಡ್ತಾರೆ. ನನ್ನ ಗಂಡ ಯಾವತ್ತೂ ಅಂತ ಕೆಲಸ ಮಾಡಿಲ್ಲಲ್ಲ, 4 ಮಂದಿ ಹಸ್ತವ್ರಿಗೆ ಅನ್ನ ಹಾಕ್ಬೇಕು ಅಂತ ಪರದಾಡಕತ್ತಾರೆ. ಇಂಥ ಟೈಮ್ನಾಗ ನಿಮ್ಮ ಹೆಂಡತಿಯಾಗಿ ನಾನು ಸಹಾಯ ಮಾಡಲಿಂದ್ರ ನನ್ಗೇನು ಪ್ರಯೋಜನ ಹೇಳ್ರಿ?
ಬೇಡ ಗಂಗಾ.
ತಗೊಳ್ರಿ ನೀವು, ಸುಮ್ಮನೆ ಇದನ್ನ ತಗೊಂಡೋಗಿ ಒತ್ತಿ ಇಟ್ಟು ಅಕ್ಕಿ ಚೀಲ ತಗೊಂಬಂದು ಅವ್ರು ಕೊಡ್ರಿ. ಹೋಗ್ರಿ, ಎದ್ದೇಳ್ರಿ ನೀವು, ನನ್ನ ಮಾತು ಕೇಳ್ರಿ, ಎದ್ದೇಳ್ರಿ. ನನ್ನ ಮಾತು ಕೇಳ್ತೀರಿ ನೀವು.
ಗಂಗಾ ಅಂತೂ ಕೇಳೋದು, ಆದ್ರೆ ಇವನ್ ಎಲ್ಲಿ ಇಡೋದು, ಏನು, ಯಾರನ್ನ ಕೇಳೋದು, ರೊಕ್ಕ ಯಾರನ್ನ ಕೇಳೋದು? ಇದು ಗೊತ್ತಿಲ್ಲ, ಏನ್ ಮಾಡ್ಲಿ?